ಆತ್ಮೀಯ ಐದನೇ ತರಗತಿಯ ವಿದ್ಯಾರ್ಥಿಗಳೇ, ತಾವು ವಿವಿಧ ವಸತಿ ಶಾಲೆಗಳ ಪ್ರವೇಶ ಪೂರ್ವ ಪರೀಕ್ಷೆಗೆ ತಯಾರಿ ನಡೆಸಿದ್ದೀರಿ. ಈ ಕುರಿತಂತೆ ಐದನೇ ತರಗತಿಯ ಪರಿಸರ ಅಧ್ಯಯನ ಅಧ್ಯಾಯ ಒಂದು ಜೀವ ಪ್ರಪಂಚದ ಕುರಿತು ಈ ವಿಡಿಯೋದಲ್ಲಿ ತಿಳಿಯೋಣ. ಅಧ್ಯಾಯ ಒಂದು ಜೀವ ಪ್ರಪಂಚ. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಘೋಷಣೆ ನಾವೆಲ್ಲರೂ ಕೇಳಿದ್ದೇವೆ. ಅಂದರೆ ಈ ಪರಿಸರವನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಈ ಪದ ಪರಿಸರ ಅನ್ನೋ ಪದ ನಮಗೆಲ್ಲರಿಗೂ ಏನೈತಿ, ಚಿರಪರಿಚಿತವಾಗಿದೆ. ಹಂಗಂದ್ರೆ ಪರಿಸರ ಎಂದರೇನು? ಪರಿಸರ ಎಂದರೆ ನಮ್ಮ ಸುತ್ತಲೂ ಕಂಡುಬರುವ ಅಂಶಗಳು. ಯಾವ್ಯಾವ ಅಂಶಗಳು ಕಂಡುಬರ್ತವು? ನಾವು ಅದನ್ನ ನೋಡಿಯೇ ಆನಂದಿಸಬೇಕು. ಗುಡ್ಡ, ಕಾಡು, ನದಿ, ಝರಿ, ತೊರೆ, ಜೇನುಹುಳು, ಕೀಟಗಳು, ಹದ್ದು, ಹಾವು, ಮಣ್ಣು, ಬೆಳಕು, ಪಕ್ಷಿಗಳು, ಹೀಗೆ ನೋಡಿದಷ್ಟು ವಿಸ್ಮಯ ಎನಿಸುವ, ಬೆರಗುಗೊಳಿಸುವ ಹಲವು ಅಂಶಗಳು ನಮಗೆ ಕಾಣುತ್ತವೆ. ಇದು ನಮ್ಮ ಪರಿಸರ. ನಮ್ಮ ಪರಿಸರ ವಿವಿಧತೆಯ ಬೀಡು. ಇದರ ಬಗ್ಗೆ ನಾವು ಬಹಳಷ್ಟು ವಿಶೇಷವಾಗಿ ತಿಳ್ಕೊಂಡಿದ್ದೇವೆ. ಮಕ್ಕಳೇ, ಪರಿಸರದಲ್ಲಿ ಕೇವಲ ಒಂದೇ ತರಹದ ವಸ್ತುಗಳಿರೋದಿಲ್ಲ. ನಮ್ಮ ಸುತ್ತಮುತ್ತಲೂ ಕಂಡುಬರುವ ಎಲ್ಲ ಜೈವಿಕ ಮತ್ತು ಅಜೈವಿಕ ಅಂಶಗಳು ಕೂಡ ಕಂಡುಬರುತ್ತವೆ. ಇವೆಲ್ಲವನ್ನು ಒಟ್ಟಾರೆಯಾಗಿ ನಾವೇನಂತ ಹೇಳ್ತೀವಿ? ಪರಿಸರ ಅಂತ ಹೇಳ್ತೀವಿ. ಇಲ್ಲಿ ಸೋಮಾರಿ ಸೋಮಣ್ಣ ಎನ್ನುವ ಒಂದು ಕಥೆಯನ್ನ ಕೊಟ್ಟಿದ್ದಾರೆ. ಏಕೆಂದರೆ ಜೈವಿಕ ಅಂಶ ಅಂದ್ರೇನು, ಅಜೈವಿಕ ಅಂಶ ಎಂದರೇನು ಉದಾಹರಣೆಗೋಸ್ಕರ ಈ ಒಂದು ಕಥೆಯನ್ನ ಹೇಳಿದ್ದಾರೆ. ಸೋಮಾರಿ ಸೋಮಣ್ಣ ಬಹಳಷ್ಟು ಸೋಮಾರಿ. ಹೆಸರೇ ಹೇಳುವಂತೆ ಅವನೊಬ್ಬ ಸೋಮಾರಿ. ಅವನು ಒಂದು ದಿನ ಕೆಲಸ ಮಾಡಿದವನಲ್ಲ. ಅವನು ಅವರಿವರು ಕೊಟ್ಟಷ್ಟಷ್ಟನ್ನೇ ಊಟ ಮಾಡಿ ಬದುಕವ. ಅವನಿಗೆ ಶೇಂಗಾ ಬೀಜ ಅಂದರೆ ತುಂಬ ಇಷ್ಟ. ಅದರಲ್ಲೂ ಹುರಿದ ಶೇಂಗಾ ಅಂದರೆ ಇನ್ನೂ ಇಷ್ಟ. ಅವನಿಗೆ ಸ್ವಲ್ಪ ಜಮೀನಿತ್ತು, ಆದರೆ ಒಂದಿನ ಜಮೀನಿಗೆ ಹೋದವನಲ್ಲ. ಅವನಿಗೆ ಒಂದು ಆಲೋಚನೆ ಬಂತು. ಏನಂತ? ನಾನು ಶೇಂಗಾನ ಅವರಿವರಿಂದ ಕೇಳಿ ಪಡೆಯೋದಕ್ಕಿಂತ ನಾನೇ ನನ್ನ ಹೊಲದಲ್ಲಿ ಶೇಂಗಾ ಬಿತ್ತಬೇಕು ಅಂತ ಆಲೋಚನೆ ಬಂತು. ಆಗ ಇನ್ನೊಂದು ಆಲೋಚನೆ ಹೊಳಿತು. ಏನು? ಬರೀ ಶೇಂಗಾ ಬಿತ್ತೋದಕ್ಕಿಂತ ಹುರಿದ ಶೇಂಗಾವನ್ನು ಬಿತ್ತಿದರೆ ನನಗೆ ಹುರಿದ ಶೇಂಗಾಗಳೇ ಸಿಗುತ್ತವೆ ಎಂದು ಮತ್ತೆ ತಲೆಯಲ್ಲಿ ಹೊಳಿತು. ಅದಕ್ಕಾಗಿ ಅವನು ಏನು ಮಾಡಿದ? ಹುರಿದ ಶೇಂಗಾಗಳನ್ನು ಹೊಲಕ್ಕೆ ಹೋಗಿ ಬಿತ್ತಿದ. ಆಗ ಬಿತ್ತಿದ ನಂತರ ಅವನ ಆಜುಬಾಜು ಹೊಲದವರು ಕೂಡ ಬಿತ್ತಿದ್ರು. ಅಕ್ಕಪಕ್ಕದ ಹೊಲದವರದೆಲ್ಲ ಮೊಳಕೆ ಒಡೆದು ಸಸಿಗಳಾಗಿ ಬೆಳೆ ಬಂದಿತ್ತು. ಆದರೆ ಸೋಮಣ್ಣನ ಹೊಲದಲ್ಲಿ ಯಾವುದೇ ಬೆಳೆ ಬಂದಿರಲಿಲ್ಲ. ಇದರಿಂದ ನಮ್ಗೇನು ತಿಳಿತೈತಂದ್ರೆ, ಯಾವುದೇ ಒಂದು ಜೀವಿ ಬೆಳವಣಿಗೆ ಹೊಂದಬೇಕಂದ್ರೆ ಅದರಲ್ಲಿ ಏನಿರ್ಬೇಕಂದ್ರೆ ಜೈವಿಕ ಅಂಶಗಳು ಇರಬೇಕು. ಜೈವಿಕ ಅಂಶಗಳು ಇದ್ದಾಗ ಮಾತ್ರ ಜೀವಿ ಬೆಳವಣಿಗೆ ಹೊಂದಲು ಸಾಧ್ಯ. ಅದಕ್ಕಾಗಿ ಈ ಕಥೆಯಿಂದ ತಿಳಿದು ಬರುವ ಅಂಶವೇನೆಂದರೆ, ಜೀವಿಗೆ ಜೈವಿಕ ಅಂಶಗಳು ಇದ್ದಾಗ ಮಾತ್ರ ಅದು ಬೆಳವಣಿಗೆಯನ್ನು ಹೊಂದುತ್ತದೆ. ಜೀವಿಗೆ ಜೈವಿಕ ಅಂಶ ಇಲ್ಲದಿದ್ದಾಗ ಅದು ಯಾವುದೇ ಒಂದು ಸ್ಥಿತಿಗೆ ಬದಲಾವಣೆ ಆಗೋದಿಲ್ಲ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಹಾಗಾದರೆ ಜೈವಿಕ ಲಕ್ಷಣಗಳು ಯಾವ್ಯಾವು? ಜೀವಿ ಜೀವಂತವಾಗಿದೆ ಎನ್ನುವುದಕ್ಕೆ ಕೆಲವು ಲಕ್ಷಣಗಳು ಇರ್ತವೆ. ಏನು? ಬೆಳವಣಿಗೆ. ಪ್ರತಿಯೊಂದು ಜೀವಿಯು ಜೀವಂತವಾಗಿದ್ದರೆ ಅದು ಬೆಳವಣಿಗೆಯನ್ನು ಹೊಂದುತ್ತದೆ. ಅದು ಸಸ್ಯಗಳಿರ್ಬೋದು, ಪ್ರಾಣಿಗಳಿರ್ಬೋದು. ಆಹಾರ ಸೇವನೆ. ಪ್ರತಿ ಜೀವಿಯು ತನಗೆ ತಾನು ಬೆಳವಣಿಗೆ ಹೊಂದಬೇಕಾದ್ರೆ, ತಾ ಶಕ್ತಿಯನ್ನು ಪಡ್ಕೋಬೇಕಾದ್ರೆ ಆಹಾರ ಸೇವನೆಯನ್ನು ಮಾಡಲೇ ಮಾಡು ಮಾಡೇ ಮಾಡುತ್ತದೆ. ಆಮೇಲೆ ಚಲನೆ. ಪ್ರತಿ ಜೀವಿಯು ಅಂದ್ರೆ ಸಸ್ಯಗಳನ್ನು ಹೊರತುಪಡಿಸಿ ಎಲ್ಲ ಜೀವಿಗಳು ಚಲನೆಯನ್ನು ಹೊಂದವು. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಏನು ಮಾಡ್ತವು? ಚಲನೆಯನ್ನು ಹೊಂದವು. ಉಸಿರಾಟ. ಉಸಿರಾಟ ಅಂದರೆ ವಾಯುವಿನಲ್ಲಿರುವಂಥ ಆಕ್ಸಿಜನ್ ಅಥವಾ ಆಮ್ಲಜನಕ ಅನಿಲವನ್ನು ನಾವು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರ ಹೊರಗೆ ಹಾಕುವ ಪ್ರಕ್ರಿಯೆಗೆ ಉಸಿರಾಟ ಅಂತೀವಿ. ಜೀವಿ ಬದುಕಬೇಕಾದ್ರೆ ಉಸಿರಾಟ ಬೇಕೇ ಬೇಕು. ವಿಸರ್ಜನೆ. ಜೀವಿಯ ದೇಹದಲ್ಲಿ ಬೇಡವಾದಂತಹ ತ್ಯಾಜ್ಯವನ್ನು ಹೊರಹಾಕುವ ಪ್ರಕ್ರಿಯೆಗೆ ವಿಸರ್ಜನೆ ಅಂಥೇಳಿ ಕರೀತಾರೆ. ನೆಕ್ಸ್ಟ್ ಪ್ರಚೋದನೆಗೆ ಪ್ರತಿಕ್ರಿಯೆ. ಕ್ರಿಯೆಯನ್ನು ವ್ಯಕ್ತಪಡಿಸಿದಾಗ ಮರು ಪ್ರ ಪ್ರಕ್ರಿಯೆ ಅಂದ್ರೆ ನಾವು ಅದಕ್ಕೇನು ಮಾಡ್ತೇವೆ? ರೆಸ್ಪಾನ್ಸ್ ಮಾಡ್ತೀವಿ. ಅಂತ ಒಂದು ಒಂದು ಸ್ಥಿತಿಗೆ ಏನಂತ ಕರೀತಾರ? ಪ್ರಚೋದನೆಗೆ ಪ್ರತಿಕ್ರಿಯೆ. ಈಗ ನಮ್ಮನ್ನ ಯಾರಾರ ಒಂದು ಸ್ವಲ್ಪ ಹೊಡೆದ್ರ, ನಮ್ಮನ್ನು ಬೇದ್ರ ನಾವೇನು ಮಾಡ್ತೀವಿ? ರೆಸ್ಪಾನ್ಸ್ ಮಾಡ್ತೀವಿ, ಯಾಕೆ ಹಿಂಗೆ ಮಾಡಿದ್ರಿ ಅಂತ. ನಾಯಿಗೆ ಒಂದು ಕಲ್ಲು ಹೋಗಿದ್ರೆ ಹೊಳ್ಳಿ ಬೊಗಳ್ತೈತಿ. ಅದೇ ಏನಂದ್ರೆ ಪ್ರಚೋದನೆಗೆ ಪ್ರತಿಕ್ರಿಯೆ. ಇನ್ನು ಸಂತಾನೋತ್ಪತ್ತಿ. ಸಂತಾನೋತ್ಪತ್ತಿ ಅಂದ್ರೆ ಒಂದು ಜೀವಿಯು ತನ್ನನ್ನೇ ಹೋಲುವ ಇನ್ನೊಂದು ಜೀವಿಗೆ ಜನ್ಮವನ್ನು ನೀಡ್ತೈತಿ. ಅದಕ್ಕೇನಂತ ಕರಿತೀವಿ? ಸಂತಾನೋತ್ಪತ್ತಿ. ಈ ಎಲ್ಲ ಲಕ್ಷಣಗಳು ಜೀವಿಗಳಲ್ಲಿ ಇರಲೇಬೇಕು. ಅಂದಾಗ ಮಾತ್ರ ಅದೊಂದು ಜೈವಿಕಾಂಶ ಅಂಥೇಳಿ ನಮ್ಗೆ ತಿಳಿತೈತಿ. ಈ ವಿಡಿಯೋವನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.